ನಮಸ್ತೆ ಕರ್ನಾಟಕ. ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ಇಷ್ಟು ದೊಡ್ಡ ನಿರ್ಧಾರವನ್ನು ತೆಗೆದುಕೊಂಡ ಸರ್ಕಾರ. ಬದಲಾಯಿತು ಈಗ ಕಾರ್ಮಿಕರಿಗಾಗಿ ಇರುವ ಕಾನೂನು. ಹೊಸ ಕಾರ್ಮಿಕರ ಸಂಹಿತೆ ಈಗ ಜಾರಿಗೆ ಬಂದಿದೆ. ಈ ನಿಯಮಗಳನ್ನು ಪ್ರತಿಯೊಬ್ಬ ಉದ್ಯೋಗಿ ಕೂಡ ತಿಳಿದುಕೊಳ್ಳಬೇಕಾದ ಕಾರ್ಮಿಕ ನಿಯಮಗಳನ್ನು ನೋಡೋಣ. ಸ್ನೇಹಿತರೆ, ಕೇಂದ್ರ ಸರ್ಕಾರವು ಕಾರ್ಮಿಕ ಕಾನೂನುಗಳ ಪ್ರಮುಖ ಪರಿಷ್ಕರಣೆಗಳನ್ನು ಪರಿಚಯಿಸಿದೆ. ನವೆಂಬರ್ 21ರಿಂದ ಜಾರಿಗೆ ಬರುವ 29 ಅಸ್ತಿತ್ವದಲ್ಲಿರುವ ನಿಯಮಗಳನ್ನು 4 ಪ್ರಮುಖ ಸಂಹಿತೆಗಳಾಗಿ ವಿಲೀನಗೊಳಿಸಲು ನಿರ್ಧಾರವನ್ನು ತೆಗೆದುಕೊಂಡಿದೆ. ಕೇಂದ್ರ ಸರ್ಕಾರ ಪರಿಷ್ಕರಿಸಿದ 4 ಕಾರ್ಮಿಕರ ಹೊಸ ಸಂಹಿತೆಗಳಲ್ಲಿ ವೇತನ ಸಂಹಿತೆ 2019, ಕೈಗಾರಿಕಾ ಸಂಬಂಧ ಸಂಹಿತೆ 2020, ಸಾಮಾಜಿಕ ಭದ್ರತಾ ಸಂಹಿತೆ 2020 ಮತ್ತು ಔದ್ಯೋಗಿಕ ಸುರಕ್ಷತೆ, ಆರೋಗ್ಯ ಮತ್ತು ಕೆಲಸದ ಪರಿಸ್ಥಿತಿಗಳ ಸಂಹಿತೆ 2020 ಸೇರಿವೆ. ಈ ಎಲ್ಲ ಸುಧಾರಣೆಗಳು ಭಾರತ ಕಾರ್ಮಿಕರ ಚೌಕಟ್ಟನ್ನು ಆಧುನೀಕರಿಸುವ, ವ್ಯವಹಾರವನ್ನು ಸುಲಭಗೊಳಿಸುವ ಮತ್ತು ಕಾರ್ಮಿಕರ ಹಕ್ಕುಗಳನ್ನು ರಕ್ಷಿಸಲು ವಿಶಾಲ ಪ್ರಯತ್ನವನ್ನು ಮಾಡಲಾಗಿದೆ. ನೀವು ಪೂರ್ಣಾವಧಿ ಅಥವಾ ಒಪ್ಪಂದದ ಮೇಲೆ ಅಥವಾ ಅರೆಕಾಲಿಕ ಅಥವಾ ಡಿಜಿಟಲ್ ಪ್ಲಾಟ್ಫಾರ್ಮ್ಗಳ ಮೂಲಕ ಕೆಲಸ ಮಾಡುತ್ತಿದ್ದರೆ, ಈ ಬದಲಾವಣೆಗಳು ನಿಮ್ಮ ಜೀವನದ ಗಳಿಕೆ, ಉದ್ಯೋಗ ನಿಯಮಗಳು, ಪ್ರಯೋಜನಗಳು ಮತ್ತು ಹಕ್ಕುಗಳ ಮೇಲೆ ಪರಿಪೂರ್ಣ ಪರಿಣಾಮವನ್ನು ಬೀಳಬಹುದಾಗಿವೆ. ಕೇಂದ್ರ ಸರ್ಕಾರ ಪರಿಷ್ಕರಣೆಗೊಳಿಸಿರುವ ನಿಯಮಗಳಲ್ಲಿ ಪ್ರತಿಯೊಬ್ಬ ಉದ್ಯೋಗಿ ತಿಳಿದಿರಲೇಬೇಕಾದ ಕೆಲವು ಪ್ರಮುಖ ಬದಲಾವಣೆಗಳು ಇಲ್ಲಿವೆ. ಏನೇನು ಅಂತ ತಿಳಿದುಕೊಳ್ಳೋಣ. ಕನಿಷ್ಠ ವೇತನ ಹೆಚ್ಚಳ. ಎಲ್ಲ ಉದ್ಯೋಗಿಗಳು ಉದ್ಯೋಗ ವಲಯ ಅಥವಾ ವೇತನ ಮಿತಿಯನ್ನು ಲೆಕ್ಕಿಸದೆ ಈಗ ಕನಿಷ್ಠ ವೇತನಕ್ಕೆ ಶಾಸನಬದ್ಧ ಹಕ್ಕನ್ನು ಹೊಂದಿದ್ದು, ಕೇಂದ್ರ ಸರ್ಕಾರವು ರಾಷ್ಟ್ರೀಯ ನೆಲದ ವೇತನವನ್ನು ನಿಗದಿಪಡಿಸುತ್ತದೆ. ಪರಿಷ್ಕೃತ ವೇತನ ವ್ಯಾಖ್ಯಾನ ಮತ್ತು ಮನೆಗೆ ತೆಗೆದುಕೊಂಡು ಹೋಗುವ ವೇತನ. ವೇತನದ ಪ್ರಮಾಣೀಕೃತ ವ್ಯಾಖ್ಯಾನವು ಮೂಲ ವೇತನವು ಒಟ್ಟು ಸಂಭಾವನೆಯ ಕನಿಷ್ಠ 50% ರಷ್ಟು ಇರಬೇಕು ಅಂತ ಆದೇಶಿಸುತ್ತದೆ. ಅಂದರೆ ಏನಂದರೆ, ನಿಮ್ಮ ಕೈಗೆ ಬಂದು ಮುಟ್ಟುವ ವೇತನ ನಿಮ್ಮ ಒಟ್ಟು ಸಂಭಾವನೆಯ ಕನಿಷ್ಠ 50% ಇರಬೇಕು ಅಂತ ಆದೇಶ ಮಾಡುತ್ತೆ. ಇದು ಕೆಲವು ಉದ್ಯೋಗಿಗಳ ತಕ್ಷಣ ಮನೆಗೆ ತೆಗೆದುಕೊಂಡು ಹೋಗುವ ವೇತನವನ್ನು ಕಡಿಮೆ ಮಾಡಬಹುದು. ಆದರೆ ಇದು ಭವಿಷ್ಯದ ನಿಧಿ ಅಂದರೆ PFಗೆ ಮತ್ತು ಗ್ರ್ಯಾಚುಯೇಟ್ ಅಂತಹ ಸಾಮಾಜಿಕ ಭದ್ರತಾ ಪ್ರಯೋಜನಗಳಿಗೆ ಹೆಚ್ಚಿನ ಕೊಡುಗೆಗಳನ್ನು ನೀಡುವುದಕ್ಕೆ ಕಾರಣವಾಗಿದೆ. ಈ ಹೊಸ ನಿಯಮದಿಂದಾಗಿ ದೀರ್ಘಾವಧಿ ನಿವೃತ್ತಿ ಭದ್ರತೆಯನ್ನು ಕೂಡ ಹೆಚ್ಚಿಸಲಾಗುತ್ತೆ. ಇನ್ನು ಗೀಗ್ ಕೆಲಸಗಾರರಿಗೆ ಸಾಮಾಜಿಕ ಭದ್ರತೆ. ಇತಿಹಾಸದಲ್ಲೇ ಇದೇ ಮೊದಲ ಬಾರಿಗೆ ಗೀಗ್ ಮತ್ತು ಪ್ಲಾಟ್ಫಾರ್ಮ್ ಕೆಲಸಗಾರರನ್ನು ಸಾಮಾಜಿಕ ಭದ್ರತೆ ವ್ಯಾಪ್ತಿಯಲ್ಲಿ ಸೇರಿಸಲಾಗಿದೆ. ಈ ನಿಯಮದಿಂದಾಗಿ ಸಂಗ್ರಹಕಾರರು ತಮ್ಮ ವಾರ್ಷಿಕ ವಹಿವಾಟಿನ ಶೇಕಡಾವಾರು ಮೊತ್ತವನ್ನು ಜೀವ ಮತ್ತು ಅಂಗವೈಕಲ್ಯ ರಕ್ಷಣೆ ಮತ್ತು ಆರೋಗ್ಯ ಪ್ರಯೋಜನಗಳಂಥ ಪ್ರಯೋಜನಗಳಿಗಾಗಿ ಮೀಸಲಾದ ನಿಧಿಗೆ ಕೊಡುಗೆ ನೀಡಬೇಕಾಗುತ್ತದೆ. ಇನ್ನು ವೇಗದ ಗ್ರ್ಯಾಚ್ಯುಟಿ ಅರ್ಹತೆ. ಸ್ಥಿರಾವಧಿಯ ಉದ್ಯೋಗಿಗಳಿಗೆ ಗ್ರ್ಯಾಚ್ಯುಟಿ ಅರ್ಹತಾ ಅವಧಿಯನ್ನು 5 ವರ್ಷಗಳ ನಿರಂತರ ಸೇವೆಯಿಂದ ಕೇವಲ ಒಂದು ವರ್ಷಕ್ಕೆ ಇಳಿಸಲಾಗಿದೆ. ಕೇಂದ್ರ ಸರ್ಕಾರದ ಈ ನಿರ್ಧಾರ ಹೆಚ್ಚಿನ ಆರ್ಥಿಕ ಭದ್ರತೆಯನ್ನು ಉತ್ತೇಜಿಸುತ್ತದೆ. ಗ್ರ್ಯಾಚ್ಯುಟಿ ಅಂದರೆ ಏನಂತ ಕೇಳಿದರೆ, ವಿಸ್ತೃತ ಸೇವೆಗೆ ಮೆಚ್ಚುಗೆಯ ಸೂಚಕವಾಗಿ ಉದ್ಯೋಗದಾತರು ಕಾರ್ಮಿಕರಿಗಾಗಿ ನೀಡುವ ಒಂದು ದೊಡ್ಡ ಮೊತ್ತದ ಆರ್ಥಿಕ ಪಾವತಿ ಇದು. ಇನ್ನು ಕಡ್ಡಾಯ ನೇಮಕಾತಿ ಪತ್ರಗಳು. ಅಸಂಘಟಿತ ವಲಯದಲ್ಲಿರುವ ಸೇರಿದಂತೆ ಎಲ್ಲ ಹೊಸ ಕಾರ್ಮಿಕರಿಗೆ ಉದ್ಯೋಗದಾತರು ಈಗ ಔಪಚಾರಿಕ ನೇಮಕಾತಿ ಪತ್ರಗಳನ್ನು ನೀಡಲೇಬೇಕಾಗುತ್ತದೆ. ಇದು ಉದ್ಯೋಗ, ವೇತನ ಮತ್ತು ಸಾಮಾಜಿಕ ಭದ್ರತಾ ಅರ್ಹತೆಗಳ ಸಾಕ್ಷ್ಯಚಿತ್ರ ಪುರಾವೆಗಳನ್ನು ಒದಗಿಸುತ್ತೆ. ಪಾರದರ್ಶಕತೆ ಮತ್ತು ಉದ್ಯೋಗ ಭದ್ರತೆಯನ್ನು ಹೆಚ್ಚಿಸುವುದು. ನಿಮ್ಮ ಉದ್ಯೋಗ ಅನೌಪಚಾರಿಕ ಆಗಿರಲಿ ಅಥವಾ ಗಿಗ್ ವರ್ಕ್ ಸೆಟ್ಟಿಂಗ್ಸ್ಗಳಾಗಿರಲಿ, ಎಲ್ಲರಿಗೂ ಈ ನಿಯಮ ಅನ್ವಯಿಸುತ್ತೆ. ಕೇಂದ್ರ ಸರ್ಕಾರದ ನಿಯಮಗಳಲ್ಲಿ ಇನ್ನೊಂದು ಡಬಲ್ ವೇತನದಲ್ಲಿ ಅಧಿಕಾವಧಿ. ಅಂದರೆ ಸಾಮಾನ್ಯ ಕೆಲಸದ ಸಮಯಕ್ಕಿಂತ ಹೆಚ್ಚಿನ ಕೆಲಸ ಮಾಡುವ ಉದ್ಯೋಗಿಗಳಿಗೆ ಅವರ ಸಾಮಾನ್ಯ ವೇತನ ದರಕ್ಕಿಂತ ಕನಿಷ್ಠ 2 ಪಟ್ಟು ಪರಿಹಾರ ನೀಡಲೇಬೇಕು. ಮತ್ತು ಹೆಚ್ಚಿದ ರಜೆಯ ಅರ್ಹತೆ. ವಾರ್ಷಿಕ ವೇತನ ಸಹಿತ ರಜೆಯ ಅರ್ಹತೆ ಅವಧಿಯನ್ನು ವರ್ಷಕ್ಕೆ 240 ದಿನಗಳ ಕಾಲ ಕೆಲಸದ ದಿನಗಳಿಂದ 180 ದಿನಗಳಿಗೆ ಇಳಿಸಲಾಗಿದ್ದು, ಹೊಸ ಉದ್ಯೋಗಿಗಳಿಗೆ ರಜೆಯ ಪ್ರಯೋಜನಗಳನ್ನು ಬೇಗನೆ ಪಡೆಯಲು ಅನುವು ಮಾಡಿಕೊಡುತ್ತದೆ. ಅಂದರೆ ನಿಮ್ಮ ರಜೆ 240 ಇದ್ದರೆ ಈಗ ಅದನ್ನು 180 ದಿನಗಳಷ್ಟೇ ಮಾಡಲಾಗಿದೆ. ಇನ್ನು ಮಹಿಳೆಯರು ರಾತ್ರಿ ಪಾಳಿಯಲ್ಲಿ ಕೆಲಸವನ್ನು ಮಾಡಬಹುದು. ಅಂದರೆ ಲಿಂಗ ಆಧಾರಿತ ವೇತನ ತಾರತಮ್ಯವನ್ನು ಸ್ಪಷ್ಟವಾಗಿ ನಿಷೇಧಿಸಲಾಗಿದೆ. ಮಹಿಳಾ ಕಾರ್ಮಿಕರ ಒಪ್ಪಿಗೆ ಮತ್ತು ಉದ್ಯೋಗಾಧಾರಿತ ಒದಗಿಸುವ ಕಡ್ಡಾಯ ಸುರಕ್ಷತೆ ಮತ್ತು ಭದ್ರತಾ ಕ್ರಮಗಳಿಗೆ ಒಳಪಟ್ಟು ಈಗ ಎಲ್ಲ ಸಂಸ್ಥೆಗಳಲ್ಲಿ ರಾತ್ರಿ ವೇಳೆ ಕೂಡ ಕೆಲಸವನ್ನು ಹೆಣ್ಣು ಮಕ್ಕಳು ಮಾಡಬಹುದು ಅಂತ ಅನುಮತಿ ನೀಡಿದೆ. ಇನ್ನು ಮನೆಯಿಂದಲೇ ಕೆಲಸ. ಸೇವಾ ವಲಯಗಳಲ್ಲಿ ಪರಸ್ಪರ ಒಪ್ಪಿಗೆಯ ಮೂಲಕ ದೂರದಲ್ಲೇ ಕುಳಿತು ಕೆಲಸ ಮಾಡಲು ಅವಕಾಶವನ್ನು ಕೇಂದ್ರ ಸರ್ಕಾರ ಒದಗಿಸುತ್ತೆ. ಇನ್ನು ಉಚಿತ ವಾರ್ಷಿಕ ಆರೋಗ್ಯ ತಪಾಸಣೆ. ಉದ್ಯೋಗದಾತರು 40 ವರ್ಷಕ್ಕಿಂತ ಮೇಲ್ಪಟ್ಟ ಎಲ್ಲ ಉದ್ಯೋಗಿಗಳಿಗೆ ಉಚಿತ ವಾರ್ಷಿಕ ಆರೋಗ್ಯ ಪರೀಕ್ಷೆಗಳು. ಕೇಂದ್ರ ಸರ್ಕಾರದ ಈ ಬದಲಾವಣೆ ಕಾರ್ಯಪಡೆಯಲ್ಲಿ ತಡೆಗಟ್ಟುವ ಆರೋಗ್ಯ ರಕ್ಷಣೆಯನ್ನು ಉತ್ತೇಜಿಸುತ್ತದೆ. ಇನ್ನು ಸಕಾಲಿಕ ವೇತನ ಪಾವತಿ. ಉದ್ಯೋಗದಾತರು ನಿರ್ದಿಷ್ಟ ಸಮಯದೊಳಗೆ ವೇತನವನ್ನು ಪಾವತಿಸುವುದು ಕಡ್ಡಾಯವಾಗಿದೆ. ಕೇಂದ್ರ ಸರ್ಕಾರದ ಈ ಬದಲಾವಣೆ ಬಗ್ಗೆ ಒಂದು ಉದಾಹರಣೆ ಕೊಟ್ಟು ಹೇಳ್ಬೇಕಂತಂದರೆ, ಮಾಸಿಕ ವೇತನಕ್ಕಾಗಿ ಮುಂದಿನ ತಿಂಗಳ 7 ದಿನಗಳ ಒಳಗೆ ಕೊಡಬೇಕು ಅಥವಾ ರಾಜೀನಾಮೆ ನೀಡಿದ 2 ಕೆಲಸದ ದಿನಗಳ ಒಳಗೆ ನಿಮಗೆ ದುಡ್ಡನ್ನು ಕೊಡಬೇಕಾಗುತ್ತೆ. ಇದು ಕಾರ್ಮಿಕರ ಆರ್ಥಿಕ ಸ್ಥಿತಿಯನ್ನು ಖಚಿತಪಡಿಸುತ್ತೆ. ಇನ್ನು ಈ ಹೊಸ ನಿಯಮಗಳಲ್ಲಿ ಪ್ರಯಾಣ ಅಪಘಾತಗಳನ್ನು ಕೂಡ ಒಳಗೊಳ್ಳಲಾಗುತ್ತೆ. ಮನೆ ಮತ್ತು ಕೆಲಸದ ಸ್ಥಳದ ನಡುವಿನ ಪ್ರಯಾಣದ ಸಮಯದಲ್ಲಿ ಸಂಭವಿಸುವ ಅಪಘಾತಗಳನ್ನು ಈಗ ಇದು ಉದ್ಯೋಗಕ್ಕೆ ಸಂಬಂಧಿಸಿದೆ ಎಂದು ಪರಿಗಣಿಸಲಾಗುವುದು. ಪರಿಹಾರಕ್ಕೆ ಅರ್ಹತೆ ಕೂಡ ಪಡೆಯಲಾಗುತ್ತೆ. ಸ್ನೇಹಿತರೆ, ಕೇಂದ್ರ ಸರ್ಕಾರ ಜಾರಿಗೆ ತಂದ ಈ ಹೊಸ ಬದಲಾವಣೆಗಳ ಬಗ್ಗೆ ಇವತ್ತು ತಿಳಿದುಕೊಂಡಿದ್ದೇವೆ. ಇದರ ಬಗ್ಗೆ ಇನ್ನ ಏನೇ ಅಪ್ಡೇಟ್ಸ್ಗಳಿದ್ರು ಮುಂದಿನ ವಿಡಿಯೋಗಳಲ್ಲಿ ನಾನು ತಿಳಿಸಿಕೊಡಲು ಪ್ರಯತ್ನ ಪಡುತ್ತೇನೆ. ಈ ಮಾಹಿತಿಯನ್ನು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.